ಅಲ್ಲಕಲ್ಲ ಮಗ, ನಿನ್ಗೇನು ಬುದ್ಧಿ ಇಲ್ವಲ್ಲ? ಯಾಕೆ ಹಿಂಗೆ ಕುಡಿತಾ ಕುಂತಿದೀಯೇ? ನಿನ್ ತಿಥಿ ಮಾಡಾಕ ನೋಗು. ಏನು ಓಸಿ ಹೊಟ್ಟೆ ಉರ್ಸಿಯಾ? ಯಾಕೆ ಹಿಂಗೆ ಬುದ್ಧಿ ಕಲ್ತಿದೀಯೋ ಮುಂಡೆ ಮಗನೇ?
ಹಾಂ, ಕಿಡ್ನಿ ಗಿಡ್ನಿ ಎಲ್ಲ ಫೇಲ್ಯೂರಾಗಿ ಸಾಯೋದು ಅನ್ಬಿಟ್ಕೊಂಡು ಕೂತ್ಕೋ ಸುಮ್ಮನೆ ನೀನು. ಜಾಸ್ತಿ ಮಾತಾಡ್ಬೇಡ ನೀನು. ಹ್ಞೂ, ನನಗೆ ಕುಡಿಯೋಕ್ಕೂ ನೆಮ್ಮದಿ ಕೊಡಾಗಿಲ್ಲ. ನಾನೇನು ಹೊರಗಡೆ ಕುಡ್ದಿದ್ದ, ಮನೇಲಿ ಕುಡಿತಾ ಇರೋದು ನಾನು.
ಅಥು ನಿನ್ನ ತೆಗ್ ಬೆಂಕಿ ಇಕ್ಕ ಮುಂಡೆ ಮಗನೇ. ಅದೇನಂತ ಅದೇನಂತ ನನ್ನ ಮಗಳು ಹೊಟ್ಟೆಲಿ ಉಟ್ಬಿಟ್ಟು ಕರಂಗೇಡಿ ಮುಂಡೆ ಮಗನೇ ಕಣ್ ಹೋಗು, ಕರಂಗೇಡಿ ಮುಂಡೆ ಮಗ. ಹುಟ್ಟ ತಕ್ಷಣ ಅವ್ವ ಅಪ್ಪನ್ ತಿನ್ಕಂಡ. ನಾನು ಅಯ್ಯೋ ನನ್ನ ಮಗಳು ಮಗ ಅನ್ಯಾಯವಾಗಿ ಹೋಯ್ತಾನಲ್ಲ ಅಂದ್ಬಿಟ್ಟು ಕರ್ಕೊಬಂದು ಸಾಕಣ್ಣಲ್ಲ. ಅದಕ್ಲ ಅದಕ್ಲ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದೀನಿ ನೀನು ಕುಡಿಯೋದ? ಹಾಂ, ತೊಡಗಲ್ಲ. ಯಾಕೆ ಹಿಂಗೆ ಆಡಿಯೋ? ನಿನ್ನ ಆರೋಗ್ಯದ ಗತಿ ಏನ್ಲ? ಯಾಕ್ಲ ಹಿಂಗೆ ಕುಡ್ದು ಕುಡ್ದು ಹಾಳಾದಿಯೇ ಮುಂಡೆ ಮಗನೇ? ಅಯ್ಯೋ ದರ್ದ್ರು ಮುಂಡೆದೆ, ನ್ಯಾಯವಾಗಿ ಬುದ್ಧಿ ಕಲಿ. ನನ್ನ ಮಗಳು ಹೊಟ್ಟೆಲಿ ಏನು ಅಂತ ಹುಟ್ಟು ಹುಟ್ಟು ತೋರ್ಸೋಕೆ ಅವ್ವನ್ ತಿನ್ಕಂಡೆ, ಹುಡ್ತಾ 2 ವರ್ಷಕ್ಕೆ ಅಪ್ಪನ್ನು ತಿನ್ಕಂಡೆ ಮುಂಡೆದೆ. ಏನತ್ತಾಗೆ ನಿನ್ನ ಬಾಯಲ್ಲಿ ಮುನ್ನಾಕ ಹೋಗು ಮುಂಡೆದೆ. ನ್ಯಾಯವಾಗಿ ಬುದ್ಧಿ ಕಲಿದಾನೆ ಬಿಟ್ಟು ಕುಡ್ದು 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 ಎರ್ತಿನ ಬಿಟ್ಟು ಹೊಂಟೋದ್ಲು ಹೋಗು. ಇನ್ನು ಏನು ಹಾಳಾಗಬೇಕು ಅನ್ಕೊಂಡಿದ್ದಿ? ಮಕ್ಕಳಿಲ್ಲ ಎರ್ತಿಲ್ಲ, ಇನ್ನೇನಾಗಬೇಕು ಅನ್ಕೊಂಡಿದ್ದಿಲ್ಲ? ನಿನ್ನ ಬಾಯಲ್ಲಿ ಮುನ್ನಾಕ ಹೋಗೋ, ತೊಡಗಲ್ಲ ಹೋಗು. ಅಲ್ಲ, ನೀವು ನೀವು ಆಡ್ಕೊಂಡು ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನಂಗೆ ಮಕ್ಕಳು ಪರಿಸ್ಥಿತಿ ಏನ್ಲ? ಆ ಮಕ್ಕಳು ಪರಿಸ್ಥಿತಿ ಏನು ನಿಮ್ಗೆ ಗೊತ್ತಾಗಕ್ಕಿಲ್ವಾ ನಿಮ್ಮ ಬಾಯಲ್ಲಿ ಮುನ್ನಾಕ? ಆ ಗುರ್ಸಟ್ಟಿಗಂತೂ ನನ್ನ ಮಾಟ, ನನ್ನ ಗಂಡ, ನನ್ನ ಹೆಂಡ್ತಿ, ಅದು ಇದು ಯಾವುದು ನನ್ನ ಗಂಡ ನನ್ನ ಮಕ್ಕಳು ಅನ್ನೋದು ದಿಗ್ಲಿಲ್ಲ ಅವಳಿಗೆ. ನಿನಗೆ ನನ್ನ ಹೆಂಡ್ತಿ ಮಕ್ಕಳು ಅನ್ನೋದು ದಿಗ್ಲಿಲ್ಲ ಕಣೋಲ. ಹಿಂಗಾದ್ರೆ ಹೆಂಗೆ ಮಾಡಬೇಕು ಮುಂಡೆ ಮಗನೇ? ಅಯ್ಯೋ, ಮಗಳು ಮಗ ಅಂತ ಕರ್ಕೊಬಂದು ಇರ್ಸ್ಕೊಂಡು ಸಾಕಿದ್ಕೆ ಒಳ್ಳೆ ಬಹುಮಾನ ಕೊಟ್ಬಿಟ್ಟೆ. ಊರಲ್ಲಿರೋ ಜನಗಳೆಲ್ಲವ ಆಡ್ಕೊಂಡು ನಗಿತಾ ಕುಂತವ್ರೆ. ಅಯ್ಯೋ ತೊಡಗಾಲಕ್ಕನ ಹೋಗು ನೀನು, ತೊಡಗಾಲಕ್ಕನ. ನೀನು ಹೇಗಿತ್ತೆಗೆ ಬೆಂಕಿ ಇಕ್ಕಂದರು ಓಸಿ ನ್ಯಾಯವಾಗಾರೆ ಬುದ್ಧಿ ಕಲಿಲ್ಲ ಮಗ. ಯಾಕ್ಲೆ ಹಿಂಗೆ ಕಲ್ತ್ಕೊಂಡಿದ್ದಿ ನೀನು? ಕಳ್ಳನಿರ್ತಿ ಯಾವತ್ತಿದ್ರು ಮುಂಡೆನೆ ಅನ್ನಂಗೆ ಕುಡ್ದು ಕುಡ್ದು ನಿನ್ನ ಸಂಸಾರ ಹಾಳು ಮಾಡ್ಕೊಂಡಿದೀಯಲ್ಲ, ಏನು ರೋಗ ನಿನಗೆ ಮುಂಡೆ ಮಗನೇ? ಓಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋ ತೊಡಗಾಲ. ಅಯ್ಯೋ.
ನಾನು ಹೆಂಡ್ತಿ ಮುಂಡೆಯಿಂದನೇ ನಾನು ಕುಡಿತಿರೋದು. ನನಗೆ ಮೋಸ ಮಾಡ್ಬಿಟ್ಟು ಇನ್ನೊಬ್ಬ ನಿನ್ಬಿಟ್ಟು ಓಡೋದ್ಲಲ್ಲ, ನಾನು ಹೆಂಗೆ ಅಜ್ಜಿ ತಡ್ಕೊಳ್ಳೋನೆ, ಹೆಂಗೆ ತಡ್ಕೊಳ್ಳೋನೆ ಹೇಳು. ನಾನು ಏನು ಕಮ್ಮಿ ಮಾಡಿದೆ? ಕುಡಿದ್ರು ತಾನೇ ಅವ್ಳಿಗೆ ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಮಾಡಿದ್ನ? ನಾನು ತಂದಾಗ್ತಿತ್ತಿಲ್ವ? ನಾನು ಏನು ಕಮ್ಮಿ ಮಾಡಿದೆ ಹೇಳು? ಏನು ಅದಕ್ಕೆ ಕಮ್ಮಿ ಮಾಡಿದೆ ನಾನು? ತಂದಾಗ್ತಿತ್ತಿಲ್ವ ಅವಳಿಗೆ? ಅವಳು ಕೇಳಿದ್ನ ತಂದಾಗ್ತಿದ್ನಲ್ಲ. ಹಾಂ, ನಾನು ಬಿಟ್ಟು ಬಿಟ್ಟು ಹೊಂಟೋದ್ಲು, ಮಕ್ಕಳು ಹೊಂಟೋದ್ರು. ನಾನು ಯಾರಿಗೋಸ್ಕರ ಬದುಕ್ಬೇಕು? ನಾನು ಯಾರಿಗೋಸ್ಕರ ಬದುಕ್ಬೇಕು ಹೇಳು? ನಾನು ಕುಡಿದು ಕುಡಿದು ಕಿಡ್ನಿ ಲಿವರು ಎಲ್ಲ ಡ್ಯಾಮೇಜಾಗಿ ಸಾಯಬೇಕು ಅಂದ್ಬಿಟ್ರೆ ಕುಡಿತಾ ಇರೋದು, ಗೊತ್ತಾ?
ನನಗೆ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಕುಡಿದು ಕುಡಿದು ಕಿಡ್ನಿ ಲಿವರು ಎಲ್ಲ ಡ್ಯಾಮೇಜ್ ಅದಾವಂತಲ್ಲ, ಅದಕ್ಕೆ ಕುಡಿದು ಸಾಯವ ಅನ್ಕೊಂಡು ಸಾಯಕ್ಕೆ ಅಂದ್ಬಿಟ್ಟು ಇದು ಮಾಡ್ತಾ ಅವನಿ.
ಹೋಗೋ ತೊಡ್ಗಲ, ಎಲ್ಲ ಜವಾಬ್ದಾರಿ ನೀ ಬಯಸ್ಬಿಟ್ಟಿದ್ದಿಕ್ಕಲ್ಲ ನೀನು. ಲೋ, ಹೊಯ್ಕ್ಳು ಹೋಗಿ ಎಷ್ಟು ದಿವಸ ಆಯ್ತಲ, ಎಷ್ಟು ದಿವಸ ಆಯ್ತ ತೊಡ್ಗಲ? ಹೋಗಿ ಮಕ್ಕಳನ್ನ ಕರ್ಕ ಬರಬೇಕು ಅನ್ನೋ ಜ್ಞಾನ ಇಲ್ವಾ? ಜ್ಞಾನ ಇಲ್ವಲ್ಲ ನಿನಗೆ?
ಹೋಗೋಜಿ, ಆ ಬಡತವು ಎಲ್ಲಕ್ಕಿಂತ ಹೆಚ್ಚು. ಅಮ್ಮ ಅಮ್ಮ ಅನ್ಕೊಂಡು ಅವಳು ಹಿಂಗ್ಬಿಟ್ಟು ಹೋದೋ, ಓಡೋದು ಅವಳು ಹಿಂಗ್ಬಿಟ್ಟು ಹೋದವು. ಆ ಬಡವು ಬೇಡ ನನಗೆ. ನಾನು ನೋಡ್ಕತ್ತಿತ್ತಿಲ್ವ ಇದ್ದಿದ್ರೆ ಯಾಕೆ ಹೋಗ್ಬೇಕಾಗಿತ್ತು ಬಡತವು? ಹೋದ್ಮೇಲೆ ಮುಗ್ದೋಯ್ತು. ಇನ್ನಂತೂ ಅವ್ರ ಸವಾಸ ಬೇಡ ನನಗೆ. ಆ ಬಡಕ್ಳು ಸವಾಸನ ಬೇಡ ನನಗೆ. ಹೋಲಿ ಹೋಗು, ಯಾರು ಬೇಡ ನನಗೆ. ನೀನು ಸುಮ್ಮನೆ ತಲೆ ತಿನ್ಬೇಡ ಕೂತ್ಕೊಂಡು ಇಲ್ಲಿ. ಥೂ, ನೆಮ್ಮದಿ ಕುಡಿಯೋಕೆ ಹೋಗತ್ತಿಲ್ಲ. ಉಪ್ಪಿನಕಾಯಿ ತರ ಉಪ್ಪಿನಕಾಯ.
ಅಯ್ಯೋ ಹೊಲ, ಬಾಯಿ ಮುಚ್ಕೊಂಡು ಎದ್ದೆ ತತ್ತಾರೆ ಕಣ ಉಪ್ಪಿನಕಾಯ.
ಈ ಮನೇಲಿ ಕುಡಿಯೋಕ್ಕೂ ನೆಮ್ಮದಿ ಇಲ್ಲ.
ಥೂ ತೊಡ್ಗಲ್ ನನ್ನ ಮಗನೇ, ಹೋಗು. ಉದ್ಧಾರ ಆದೀಯ ನೀನು? ಉದ್ಧಾರ ಆದಿಲ್ಲ. ಅಯ್ಯೋ, ಇನ್ನು ಏನಾಗ್ಬೇಕಪ್ಪ ಈ ಮನೆ ಒಳಗೆ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಾನು ತೊಡ್ಗಲ್ ಬಾಯಿ ಮುಣ್ಣಾಕ ಇವನ? ಯಾಕರ್ಗಮ್ಮ? ಅಯ್ಯೋ ಅವ್ವ, ಸಾಯ್ಬೇಕು ಕಂತಾಯಿ, ನಾನು ಸಾಯ್ಬೇಕು. ಈ ಮುಂಡೆ ಮನೆ ಒಳಗೆ ಇರಕ್ಕೆ ಆಯ್ತೇ ಇಲ್ಲ ನನಗೆ. ಬಿಡ್ತೋನು ಅದಕ್ಕೆ ಹಂಗಂದಿಯೇ? ಇನ್ನೇನವ್ವ, ಈ ಕಣ್ಣಲ್ಲಿ ಇನ್ನೇನೇನು ನೋಡಬೇಕು ತಾಯಮ್ಮ? ಸಾಕಾಯ್ಕಿಲ್ವ ನೋಡಿರೋದು? ನೋಡಿ ಹಂಗ ಆಡ್ತಾನೆ, ಹೆಂಗ ಆಡ್ತಾನೆ ನೋಡು ತಾಯಿ. ನೋಡಿ ಯಾವ ಥರ ಹೊಟ್ಟೆ ಉರಿಸ್ತಾನೆ. ಆ ಒಯ್ಕ್ಳು ಹೋಗಿ ಎಷ್ಟು ದಿವಸ ಆಯಿತು ನಿನ್ನ ಕಣ್ಣು ಮೊಟ್ಟಿಗೆ? ಎಷ್ಟು ದಿವಸ ಆಯ್ತವ? ಈ ತೊಡಗಾಲಂಗೆ ಏನು ಒಂಚೂರು ಆರೆ ಗೊತ್ತಾಗಕ್ಕಿಲ್ವ ತಾಯಮ್ಮ? ಒಂಚೂರು ಆರೆ ಗೊತ್ತಾಗಕ್ಕಿಲ್ವ? ಎಡ್ತಿ ಬಿಟ್ಬಿಟ್ಟೋದು, ಎರಡು ಮಕ್ಳು ಬಿಟ್ಬಿಟ್ಟೋದು, ಅಕ್ಕಪಕ್ಕದಲ್ಲಿ ಹಾಡ್ಕತ್ತಾರೆ ಜನಗಳು. ಇನ್ಮೇಲೆ ಆರೆ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಳ್ಳು ಅನ್ನೋ ಜ್ಞಾನ ಇಲ್ವಲ್ಲವ್ವ? ಹೇಳು. ಆ ಒಯ್ಕ್ಳು ಬೇಡ ಬೇಡ ಅಂದರು ಅಮ್ಮನ ಕರ್ಕ ಬರ್ತೀವಿ ಅನ್ಕ ಹೋದೋ. ಈ ದಿವಸ ಆದರೂ ತಿರುಗಿ ನೋಡಿಲ್ಲ. ಮಕ್ಕಳಿಗೆ ಚೆಂದಾಗಿ ನೋಡ್ಕೊತಾ ಇದ್ದಾಳೋ ಇಲ್ವೋ ಅದೇ ಒಂದು ಯತ್ನೆ ಆಗಿ ಬೆಳಗಾನ ನಿದ್ದೆ ಬರೋಕ್ಕಿಲ್ಲ ಕಣವ. ಇಲ್ಲಿದ್ದಾಗಲೇ ಮಕ್ಕಳು ಮೇಲೆ ನಿಗಿಲ್ಲ ತೊಡಗಲಿಗೆ. ಬರೀ ಸುನಾವು ಪೌಡ್ರ್ ಹಾಕೊಂಡು ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಸುತ್ಕೊಂಡು ನಿಂತ್ಕೊತಿದ್ಲು. ಕೊನೆಗೆ ಓಡೆ ಹೋದ್ಲು ಐಕಳ್ನು ಬಿಟ್ಬಿಟ್ಟು. ಮಕ್ಕಳು ಅಮ್ಮ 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 ಅನ್ಕೊಂಡು ಬೆಳಗಾನ ಅಳ್ತಾ ಕುತ್ಕೊತಿದ್ದೋ ಕಣವ. ನನಗೆ ಕಳ್ಳು ಚುರ್ಕನ್ಬಿಡ್ತು. ಹೋಗ್ರಪ್ಪ ಹೋಗಿ, ನಿಮ್ಮ ನಿಮ್ಮ ಅಪ್ಪಗೆ ಹೇಳಕ್ಕಿಲ್ಲ ನಾನು. ಹೋಗಿ ಕರ್ಕ ಬರೋಗಿ ಅಂದ್ಬಿಟ್ಟು ಕಳಿಸ್ದೆ. ಕಳಿಸಿದ್ರು ಇನ್ನೂ ಪತ್ತೆನೇ ಇಲ್ವಲ್ಲವ್ವ, ಮಕ್ಕಳು ಬಂದಿಲ್ಲ. ಈ ತೊಡಗಾಲಂಗೆ ಎದ್ರ ಕಡೆ ಬಂದಿಲ್ಲ ಮಕ್ಕಳು. ಕುಡಿದ್ಬಿಟ್ಟು ನೆಮ್ಮದಿ ಕೊಡೋಕ್ಕಿಲ್ಲ, ಬೆಳಗಾನ ಬಗುಳ್ತಾನೆ ಕಣವ, ನಿದ್ದೆನೂ ಕೊಡೋಕ್ಕಿಲ್ಲ. ಹಿಂಗೋದ್ಲು ಹಂಗೋದ್ಲು ಅನ್ಕೊಂಡು ಮಾತಾಡ್ತಾನೆ ಇರ್ತೀವಾಗೆ. ಆಗ ಮಕ್ಕಳು ಅಳ್ತಾ ಮೂಲೆಯಲ್ಲಿ ಕುತ್ಕೊತವೆ. ಅದು ನೋಡ್ನ ಅದಕ್ಕೆ ನಾನೇ ಹೋಗ್ರಪ್ಪ ಹೋಗಿ ಕರ್ಕ ಬಂದ್ಬಿಡೋಗಿ ಅಂದ್ಬಿಟ್ಟು ಕಳಿಸ್ದೆ. ಆ ಮಕ್ಕಳು ಪತ್ತೆನೇ ಇಲ್ಲ. ಏನವ್ವ ಮಾಡೋದು, ನಮ್ಮ ಮನೆ ಪರಿಸ್ಥಿತಿ ಹಿಂಗಾಗೋಗೋದಲ್ಲ ತಾಯಮ್ಮ.
ದರಿದ್ರ ಮುಂಡೆಯ ತಂದು ಇವತ್ತು ನನ್ನ ಮೊಮ್ಮಗನ ಕಟ್ಟು ಕಣ್ಣಲ್ಲಿ ನೋಡೋ ಪರಿಸ್ಥಿತಿ ಬಂದ್ಬಿಟ್ಟದೆ ಕಣವ. ಹೇಳವನ್ಗೆ ಐಕುಳ್ನಾರ ಕರ್ಕಬ ಅನ್ಬಿಟ್ಟು. ಅವಳಿನ ಬರೋಕಿಲ್ಲ ಕಣಮ್ಮ, ಅವಳು ರುಚಿ ನೋಡ್ಕೊಬಿಟ್ಲು ಅವಳು. ಅಲ್ಲ ಕಣಮ್ಮ, ಅವಳಿಗಿಂತ 10 ವರ್ಷ ಕಿರಿಯನ್ ಕಟ್ಕೊ ಓಡೋಗಳಲ್ಲ, ಅದು ಯಾವ ಗ್ಯಾರಂಟಿ ಮೇಲೆ ಹೋಗಿದ್ದಾಳು? ಅವನು ಮದುವೆ ಆಗಿಲ್ಲ ಕಣಮ್ಮ ಇನ್ನುವೇ. ಹಾಂ, ಇವಳನ್ನ ಸೊಸೆ ಅಂತ ಅವರೆಲ್ಲ ಒಪ್ಕೊಂಡಾರ. ಚಂದವ ಲಕ್ಷಣವ, ಎರಡು ಮಕ್ಕಳು ತಾಯಿ ಇವಳು ಹೆಂಗಿರ್ಬೇಕು? ಇವಳಿಗೇನು ಗೊತ್ತಾಗಿಲ್ಲ ತೊಡಗಲಿಗೆ ಇವಳಿಗೆ. ಅದೇನು ಬುದ್ಧಿ ಕಲ್ತಿದ್ದಾಳೋ ಕಾಣೆ ಲೋಪರ್ ಮುಂಡೆ. ಏ ಚೆನ್ನಾಗೆ ತಂದಾಗ್ತಿತ್ತಿಲ್ವಾ? ಕುಡಿದ್ರು ತಾನೇ ಏನು ಉಣ್ಣಕ್ ತಿನ್ನ ಕರೆ ಮಾಡಿದ್ನ ನಿನ್ನ ಮೊಮ್ಮಗ? ಏನು ಅರೆಯಾಗಿತ್ತು ಅವ್ವ? ಅವಳು ತಿಂದಿದ್ದೆ, ಅವಳು ಉಂಡಿದ್ದೆ ಯಾಕನವ? ಅವಳು ಏನು ಉಣ್ತಾಳೆ, ಏನು ತಿಂತಾಳೆ ಅದೇ ತಕೊಡ್ತಿದ್ದ. ಅವಳು ಸೋಕಿ ಮಾಡಿದ್ನೆ ತಕೊಡ್ತಿದ್ದ. ಏನು ಬೇಕು ಮಾಡೋನು ಕಣವ ನನ್ನ ಮೊಮ್ಮಗ. ಇಲ್ಲ ಬೇರೆ ಹಂಗೆ ಸೋಂಬೇರಿಯ ಕೆಲ್ಸಕ್ಕೆ ಹೋಯ್ತಿತ್ತಿಲ್ವ? ನೋಡು, ಮನೇಲಿ ಬದುಕು ಬಾಳೆ ಎಲ್ಲನೂ ಜೋಡ್ಸವನೆ ಕಣವ, ಏನು ತೊಂದರೆ ಇಲ್ಲ. ಎರಡು ಮಂಚ ತೆಗ್ದವನೆ, ಟೇಬಲು ಅದು ಇದು ಅನ್ಕೊಂಡು ಅವಳು ಕೇಳಿದ ನಾನು ತಕೊಟ್ಟ ನನ್ನ ಮಗ. ನನ್ನ ಮೊಮ್ಮಗ ಎಲ್ಲನೂ ಮಾಡಿದ್ರು ಮುಂಡೆ ನೆಮ್ಮದಿ ಕೊಡ್ದಾನೆಯ ಓಡೋಗ್ಬಿಟ್ಲು ಕಣವ ಮುಂಡೆ ಮಗನ ಜೊತೆ ಓಡೋಗ್ಬಿಟ್ಲು. ಏನು ಮಾಡಿಯೇ? ಪೇಂಟ್ ಹೊಡ್ಯಕ್ಕೆ ಬಂದಿದ್ದ ಪಕ್ಕದ ಮನೇಲಿ ನೋಡ್ಕೊಂಡು ಮಾತಾಡ್ಕೊಂಡು ಮುಂಡೆ ಓಡೋಗ್ಬಿಟ್ಲು ತೊಡಗಾಲನ ಜೊತೆಲಿ. ಈಗ ನನ್ನ ಮೊಮ್ಮಗನ ಪರಿಸ್ಥಿತಿ ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ತಿಲ್ಲ ಕಂತಾಯಮ್ಮ. ಅಲ್ಲ, ಹೆಂಗಾರ ಇರಲಿ, ಒಂದ್ಸತಿ ಹೋಗಿ ಕರಿಬೇಕಾಗಿತ್ತು ಕಣಮ್ಮ. ಏನು ಯಾರ ಮನು ಎಲ್ಲ ನೆಟ್ಕೆ ಇರಕ್ಕಿಲ್ಲ. ಏನೋ ಒಂಚೂರು ಹೆಚ್ಚು ಕಮ್ಮಿ ಆದಾಗ ಅದನ್ನ ಸರಿ ಮಾಡ್ಕೊಳ್ಳೋದು ನೋಡಬೇಕು. ಹೋಗಿ ಎರ್ತಿ ಮಕ್ಕಳನ್ನ ಕರೆದ್ರೆ ಬಂದಳೋ ಹೆಂಗೋ, ಇವನೊಂಚೂರು ಕರಿಬೇಕು ತಾನೆ ಹೋಗಿ. ಅವ್ವ, ಅವ್ನಿಗೆ ಹೇಳಕ್ಕಾದದವ್ವ, ಹೇಳಕ್ಕಾದದ? ಕುಡಿಯೋದು ಬಿಟ್ಬಿಡ್ತೀನಿ, ಇನ್ಮೇಲೆ ಚಂದಾಗಿ ನೋಡ್ಕೊತೀನಿ ಅಂದರೆ ಬಂದ್ಗಿಂದಳೋ ಹೆಂಗೋ ಅವ್ವ, ಯಾರು ಗೊತ್ತು ಕರಿಯೋರು ಯಾರವ್ವ. ನನಗೆ ಹೋಗಕ್ಕಾದದ? ನಾನು ಹೋದ್ರು ಬರೋಕಿಲ್ಲ ಅವಳು. ನನ್ನ ಮಾತಿಗೆ ಅವ್ವ ಮರುವಾದಿನೇ ಕೊಡ್ತಿತ್ತೀರ, ನಿಮಗೆ ಗೊತ್ತಲ್ಲ. ಕೈಲಿ ಬಾಯ್ಲಿ ಅಂತ ಮಾತಾಡೋಳು. ಏನು ಮಾಡಿ ಏನು ಮಾಡಿ ಅವ್ವ? ನನ್ನ ಮೊಮ್ಮಗುನ ಈ ಪರಿಸ್ಥಿತಿಲಿ ನೋಡಕ್ಕೆ ನನಗೆ ಆಯ್ತಾ ಇಲ್ಲ ಕಣವ. ಮಕ್ಳು ಇದ್ದಿದ್ರೆ ಏನೋ ಧೈರ್ಯ ತಗೊಳ್ಳೋನು. ಕುಡ್ದು ಕುಡ್ದು ಆರೋಗ್ಯ ಹಾಳು ಮಾಡ್ಕೊತಾ ಕುಂತವನೆ. ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನಗೆ ಯಾರು ದಿಕ್ಕು? ಯಾರವ್ವ ದಿಕ್ಕು ನನಗೆ? ಹೇಳಕ್ಕಾಯ್ತ ಸುಮ್ಕಿರು. ಎಲ್ಲಿದ್ದಾನೀಗ? ಕುಡಿಯಕ್ಕೆ ಹೋಗಾನೆ, ಒಳಕ್ಕೆ ಹೋಗಾನೆ ಕಣವ. ಇಟ್ಟು ಉದ್ದ ದೊಡ್ಡ ಬಾಟ್ಲು ತಕ ಬಂದ, ಕುಡಿಯಕ್ಕೆ ಹೋಗವನೆ. ಹೇಳ ಸುಮ್ಕಿರು, ಹೇಳಕ್ಕೈತೆ ತಿಳುವಳಿಕೆ. ನಿನ್ ಧೈರ್ಯವಾಗಿರು ನೀನು, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಅವ್ವ, ಮಕ್ಕಳನ್ನಾರೇ ಓ ಕರ್ಕ ಬರಕ್ಕೆ ಹೇಳವ. ತೊಡಗಾಲಿ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಕಣವ, ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಬೈಕುಳ್ನ. ಭಾಳ ಹೊಟ್ಟೆ ಉರ್ಸಳಿಲ್ಲಯ್ಯ ಅವಳಿಗೆ. ಮಕ್ಕಳು ಮೇಲೇನೆ ದಿಗ್ಲಿಲ್ಲ ಕಣ್ಮಗ. ನೋಡ್ಕೋಬೇಕು, ಮುಟ್ಬೇಕು. ನನ್ನ ಮಕ್ಕಳು ನನ್ನ ಗಂಡನೋ ದಿಗ್ಲಿದ್ದಿದ್ರೆ ಮುಂಡೆ ಈಗ ಓಡೋಯ್ತಿದ್ಲ ಎರಡು ಮಕ್ಳು ಎತ್ಬಿಟ್ಟು. ಏನೋ ಮಕ್ಳು ಎತ್ಲು ಅಷ್ಟೇಯ. ಆ ಮಕ್ಕಳನ್ನ ಒಂದು ದಿವಸ ಪ್ರೀತಿಯಿಂದ ನೋಡ್ಕೊಳ್ಳಿಲ್ಲ. ನನ್ನ ಮೊಮ್ಮಗನಿಗೂ ಅಪ್ಪ ಅಮ್ಮನ ಪ್ರೀತಿ ಇಲ್ಲ, ಮಕ್ಳಿಗೂ ಇಲ್ದಂಗೆ ಆಯ್ತಲ್ಲ ಅಂತ ನೆನ್ಸ್ಕೊಂಡ್ರೆ ಭಾಳ ಮನ್ಸಿಗೆ ನೋವು ಆಯ್ತದೆ ನನಗೆ. ಸುಮ್ಮನಿರ ಕರ್ಗಮ್ಮ, ಸುಮ್ಮನಿರ, ಅಳ್ಬೇಡ. ಅಯ್ಯೋ ಭಗವಂತ ಏನೋ ಒಂದಲ್ಲ ಒಂದು ದಾರಿ ತೋರೇ ತೋರ್ತಾನೆ.
ಸುಮ್ಕಿರು, ಯೋಚನೆ ಮಾಡಬೇಡ. ಹೇಳಕ್ಕೈತೆ ಸುಮ್ಕಿರ ಕುಡ್ದು ಒಂದ್ಗಳಿಗೆ ಮನೆ ಬಿಡ್ಲಿ. ಆಮೇಲೆ ಬಂದು ಹೇಳ್ತೀನಿ ಸುಮ್ಕಿರು, ಹೋಗಿ ಕರ್ಕೊಬರೋ ಗೋಯ್ಕಲ್ನಾರಿ ಅಂದ್ಬಿಟ್ಟು. ಬಂದರೆ ಅವನು ಕರ್ಕೊಬಂತೀನಿ ಅಂತಂದರೆ, ಈಗ ಅವ್ರ ಮನೇಲೂ ಹಂಗೆ ಅಲ್ವಾ? ಏನು ಬಂದ್ಬಿಟ್ಲು ಎರಡು ಮಕ್ಳು ಕರ್ಕೊಂಡು ಅಂತ ಖುಷಿಯಾಗಿ ನೋಡ್ಕೊಂಡಿರ್ತಾರೆ. ಅವರು ಅವ್ರ ಅತ್ತೆ ಗಿತ್ತೆ ಯಾರು ಇದ್ರೆ ಚಂದಾಗಿ ಉಗ್ದಿ ಉಪ್ಪಾಕಿರ್ತಾರೆ. ಹೋದ್ರು ಸಾಕು ನಂಗಾಗಿರ್ತದೆ. ಇವ್ನು ಹೋಗಿ ಕರ್ಕ ಬಂದ್ಬಿಟ್ಟು, ಇವ್ನಿಗೆ ಎರ್ತಿ ಬೇರೆದಾರು ಸಿಕ್ಕಿಲ್ಲ, ಮಕ್ಕಳು ತಾಯಾಗಿ ಇಟ್ಟು ಮಾಡ್ಕೊಂಡು ಮನೇಲಿರ್ಲಿ, ಹೋಗಿ ಕರ್ಕ ಬಾ ಅಂತ ಹೇಳಕ್ಕೈತೆ ಸುಮ್ಕಿರು. ತಾಯಮ್ಮ, ಅಷ್ಟು ಮಾಡ್ತಾಯಮ್ಮ, ನನಗೆ ಇವ್ನ ಕಷ್ಟ ನೋಡೋಕ್ಕಾಯ್ಕಿಲ್ಲ, ಅಷ್ಟು ಮಾಡು. ನಾನು ಎಷ್ಟು ದಿವಸ ಗಂಟ ಅಂತ ಇದ್ದನು ನಿಮ್ದು ಅಮ್ಮಯ್ಯ, ಅಷ್ಟು ಮಾಡಿ ಪುಣ್ಯ ಕಟ್ಕವ. ಕರ್ಗಮ್ಮ, ನಾನು ಹೇಳ್ತೀನಿ ಸುಮ್ಕಿರ, ಎದಳ್ಳಿ, ಎದ್ಮೇಲೆ ಬಾ ಮನೆ ತಕ್ಕೆ, ಬತ್ತೀನಿ ಹೇಳ್ತೀನಂತೆ. ಹಾಂ, ಆಯಿತು ಕಣವ್ವ. ಮನೆಗೆ ಈಗ ಒಳಿಕೋ ಕುಡ್ದ ತಕ್ಷಣ ಮನೆಗೆ ಬಿಡ್ತಾನೆ, ಊಟನೇ ಉಣ್ಣಕ್ಕಿಲ್ಲ ಅಂಬ ಮುಣ್ಣಾಕ. ಎದ್ಮೇಲೆ ಮೆತ್ತಗೆ ಕರಿತೀನಿ, ಬಂದ್ಬಿಟ್ಟು ಒಂಚೂರು ಹೇಳವ. ಹ್ಞೂ, ಹೇಳ್ತೀನಿ ಹೇಳ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.